Hello friends, ನಮಸ್ಕಾರ ಎಲ್ಲರಿಗೂ ನನ್ನ ಚಾನಲ್ಗೆ ಮತ್ತೆ ಸ್ವಾಗತ. ಸೊ ಇವತ್ತಿನ ವ್ಲಾಗ್ ಬಂದು ನೈಟ್ ವ್ಲಾಗ್. ಅಂದರೆ ನಾನು ನೈಟೇ ನಾವು ಆಚೆ ಎಲ್ಲ ನೀರು ಹಾಕ್ತಾಯಿದ್ವಿ, because ಕ್ಲಾಸ್ಗೆ ಹೋಗ್ತಾ ಇದ್ವಲ್ಲ, ಬೆಳಗ್ಗೆ ಹೊತ್ತು ಮಾಡಿ ಅಡುಗೆ ತಿಂಡಿ ಎಲ್ಲ ಮಾಡಿ ಹೋಗೋದು ತುಂಬ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಆದಷ್ಟು ಕೆಲಸನ ಕಮ್ಮಿ ಮಾಡ್ಕೊತಾ ಇದ್ವಿ. ಸೊ ನೈಟೇ ನಾವು ನೀರೆಲ್ಲ ಹಾಕಿ ರಂಗೋಲಿ ಎಲ್ಲ ಹಾಕಿಬಿಟ್ಟು ಬೆಳಗ್ಗೆ ಆವಾಗ ನೀರೆಲ್ಲ ಹಾಕೋದಿರ್ತಿರ್ಲಿಲ್ಲ. ಸೊ ಯಾಕಂದರೆ ಅವಾಗ ಸ್ವಲ್ಪ ಕೆಲಸದವ್ರು ಬರ್ತಾ ಇರಲಿಲ್ಲ, ರಜೆ ತೊಗೊಂಡಿದ್ರು. ಸೊ ಅದರಿಂದಾಗಿ ನಾವು ಮಾಡ್ಕೊಂಡು ಹೋಗ್ತಾಯಿದ್ವಿ. ಸೊ ನಾವಿಬ್ಬರು ಬೆಳಗ್ಗೆ ಎಲ್ಲ ತಿಂಡಿ ಎಲ್ಲ ಮಾಡಿಕೊಂಡು ಕ್ಲಾಸಿಗೆ ಬೇಗ ಹೋದ್ವಿ. Because ಇವತ್ತು ನಮಗೆ ಯಾವ ಕ್ಲಾಸ್ ಅಂದರೆ ಲೈಕ್ ಇದೆಲ್ಲ ಹೂವಿಂದು ಪ್ರತಿಯೊಂದನ್ನು ಹೇಳ್ಕೊಡ್ತಾಯಿದ್ರು. ಸೊ ಅದು ಯಾವ್ದ್ಯಾವುದು ಯಾವ ಥರ ಬರುತ್ತೆ ಪ್ರತಿಯೊಂದನ್ನು ಇವತ್ತಿನ ಕ್ಲಾಸ್ ಇತ್ತು. ಸೊ ಫ್ಲೋರಲ್ ಆರ್ಟ್ ಅಂತಾರೆ. ಸೊ ಆಲ್ಮೋಸ್ಟ್ ಮೇಕ್ ಓವರ್ ಕ್ಲಾಸ್ಗೆ ಹೋಗೋರು, ಮೇಕಪ್ ಕಲ್ತವ್ರಿಗೆಲ್ಲ ಗೊತ್ತಿರುತ್ತೆ, ಗೊತ್ತಿಲ್ಲದವ್ರಿಗೆ ನಾನು ತಿಳಿಸ್ಕೊಡ್ತೇನೆ. ಸೊ ಇದು ಬಂದು ಫ್ಲೋರಲ್ ಆರ್ಟ್ ಅಂತ. ಸೊ ಇವಾಗ ನೋಡಿ, ಮುಹೂರ್ತಮ್ಗೆ ಜಡೆ ಮತ್ತು ಬಿಲ್ಲೆ ಅದೆಲ್ಲ ಮಾಡ್ತಾರಲ್ಲ, ಆ ಥರದ ಕ್ಲಾಸ್ ಇದು. ಸೊ ಎಲ್ಲ ಫ್ಲವರ್ಸಿಂದ, ರಿಯಲ್ ಫ್ಲವರ್ಸಿಂದ ನಾವು ಮಾಡುವಂಥದ್ದು. ಸೊ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ತುಂಬ ಎಂಜಾಯ್ ಮಾಡಿದೆ ನಾನಂತೂ ಕ್ಲಾಸಲ್ಲಿ. ಆ್ಯಂಡ್ ನೀವು ಕೂಡ ನೆನ್ನೆ ವ್ಲಾಗಲ್ಲೂ ನೋಡಿರ್ಬೋದು ಎಷ್ಟು ಚೆನ್ನಾಗಿತ್ತು ಕ್ಲಾಸಸ್ ಅಂತ. ಸೊ ಹೀಗೆ ನಾವು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಕಲ್ತ್ವಿ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಸೊ ನಾನು ಎಲ್ಲಿ ಕಲ್ತಿದ್ದು ಪ್ರತಿಯೊಂದನ್ನು ನಾನು ಲಾಸ್ಟಲ್ಲಿ ಈ ನನ್ನ ಮೇಕ್ ಓವರ್ ಜರ್ನಿ ಮುಗಿಸ್ತೀನಲ್ಲ, ಆ ಟೈಮಲ್ಲಿ ನಿಮಗೆ ಹೇಳ್ತೀನಿ ನಾವು ಎಲ್ಲಿ ಕಲ್ತಿದ್ದು ಏನು ಅಂತ. ಸೊ ಇವರೇ ಬಂದು ನಮಗೆ ಫ್ಲೋರಲ್ ಆರ್ಟ್ನ ಹೇಳ್ಕೊಟ್ಟಿದ್ದು. ಆ್ಯಂಡ್ ತುಂಬ ಫ್ರೆಂಡ್ಲಿ ಆ್ಯಂಡ್ ತುಂಬ ಪೇಷನ್ಸ್ ಇದೆ. ಆ್ಯಂಡ್ ಪ್ರತಿಯೊಬ್ಬರೂ ಲೈಕ್ ಒಬ್ಬೊಬ್ರಿಗೂ ತುಂಬ ಡೌಟ್ಸ್ ಬರುತ್ತೆ. ಆ್ಯಂಡ್ ಈ ಥರ ಒಂದು ಕಲಿತೀವಿ ಅಂದಾಗ ತುಂಬ ಪೇಷನ್ಸ್ ಇರಬೇಕು, ಕಲಿಯೋರ್ಗೂ ಇರಬೇಕು, ಕಲಿಸೋರ್ಗೂ ಇರಬೇಕು. ಸೊ ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಆ್ಯಂಡ್ ತುಂಬ ಡೀಟೇಲಿಂಗಾಗಿ, ಅಂದರೆ ತುಂಬ ಹೂ ಕಟ್ಟೋದು ಅಂದರೆ ಸುಮ್ಮನೆ ಅಲ್ಲ, ಒಬ್ಬೊಬ್ರಿಗೆ ಅದ್ರ ಬಗ್ಗೆ ಏನು ಅನ್ನೋದೇ ಗೊತ್ತಿರಲ್ಲ. ಆ್ಯಕ್ಚುಲಿ ನನಗೂ ಅಷ್ಟೇ, ನನಗೆ ಸ್ವಲ್ಪ ಸ್ವಲ್ಪ ಗೊತ್ತಿತ್ತು, ಬಟ್ ಇದೇ ಥರ ಮಾಡಬೇಕು, ಬೇಸಿಕ್ಸ್ ಹಿಂಗೆ ಇರುತ್ತೆ ಅನ್ನೋದು ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ನಾನು ಈ ಕ್ಲಾಸಿಗೆ ಬಂದಮೇಲೆ ನನಗೂ ಗೊತ್ತಾಗಿತ್ತು. ಸೊ ಈ ಥರ ಒಂದು ಇರುತ್ತೆ ಡೌಟ್ಸ್ ಎಲ್ಲ. ಸೊ ಅದು ನೀಟಾಗಿ ಕ್ಲಿಯರ್ ಮಾಡಿ ನಮಗೆ ಪ್ರತಿಯೊಂದನ್ನು ನೀಟಾಗಿ ಡೀಟೇಲಿಂಗಾಗಿ ಹೇಳ್ಕೊಟ್ರು, ತುಂಬ ಖುಷಿಯಾಯಿತು. ಸೊ ಇವತ್ತಿನ ವ್ಲಾಗ್ ತುಂಬ ಚೆನ್ನಾಗಿದೆ ಆ್ಯಂಡ್ ಫುಲ್ ನೋಡಿ ಆ್ಯಂಡ್ ನಿಮಗೆ ತುಂಬ ಇಷ್ಟ ಆಗುತ್ತೆ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ನಮ್ಮ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ.
ಇಷ್ಟು ಬೇಸಿಕ್ ಸೈಜ್ ಬರುತ್ತೆ ನಮಗೆ. ಇದು ಥ್ರೆಡ್ಡು ಮತ್ತು ಇದು 3 ಸ್ಟ್ಯಾಂಡ್ಸು 5 ಸ್ಟ್ಯಾಂಡ್ಸು ಥ್ರೆಡ್ ಬರುತ್ತೆ. ನಿಮಗೆ ಹೂ ಕಟ್ಟೋದು ಅಂತ ಕೇಳಿದ್ರೆ ಕೊಡ್ತಾರೆ 3 ಸ್ಟ್ಯಾಂಡ್ಸು 5 ಸ್ಟ್ಯಾಂಡ್ಸ್ ಅಂತ. ನಾರ್ಮಲಾಗಿ ಯೂಸ್ ಮಾಡೋದು 3 ಸ್ಟ್ಯಾಂಡ್ಸ್. ಕೇಳಿಸ್ತಿದ್ಯಾ ನಾನು ಹೇಳ್ತಾ ಇರೋದು?
Yes.
Then ಇದು ಲೇಸು. ಇದನ್ನು ನಾವು ಮಾಂಟಿಕಾಗೆ ಅಥವಾ ಮಾಂಟಿಕಾಗೆ ಯೂಸ್ ಮಾಡ್ತೀವಿ. ಇದು ಟೈಮ್ ಮಾಡ್ತಾರಲ್ಲ, ಸೊ ಟೈಮ್ ಪರ್ಪಸ್ಗೆ ಯೂಸ್ ಮಾಡ್ಕೋತೀವಿ. ಇದನ್ನ ಫೋಮ್ ಶೀಟ್ ಅಂತ ಕರಿತೀವಿ. ಈ ಫೋಮ್ ಶೀಟ್ ಬಂದು ನಮಗೆ ಬೇಸ್ ಮಾಂಟಿಕ ನಮ್ಮ ಶೇಪ್ಸ್ ಬರುತ್ತಲ್ವಾ, ಸೊ ನಮ್ಗೆ ಯಾವ ಥರ ಶೇಪ್ ಬೇಕಾದರೂ ಕಟ್ಟೋ, ರೌಂಡು, ಡೈಮಂಡ್ಸು, ಓವಲ್ಲು, ಪರ್ಲ್ಸು ಅಥವಾ ಯಾವ ಶೇಪ್ ಬೇಕಾದರೂ ಇದು ಬೇಸ್ ಇರುತ್ತೆ. ಸೊ ನಿಮಗೆ ಇದರ ಕಲರ್ ಕಲರ್ ಸಿಗುತ್ತೆ, ನಿಮ್ಗೆ ಯಾವ ಬೇಕಾದ್ರೂ ಪರ್ಚೇಸ್ ಮಾಡ್ಕೋಬೋದು. ಇದು ಅಷ್ಟೇ, ಇದು ಕೂಡ ಲೇಸು. ಇದನ್ನು ಕೂಡ ಟೈಮ್ ಪರ್ಪಸ್ಗೆ ಯೂಸ್ ಮಾಡ್ತೀವಿ, ಎಲ್ಲದಕ್ಕೂ ರೆಸ್ಟ್ ಬರ್ತೀವಲ್ಲ, ಸೊ ಅದಕ್ಕೆಲ್ಲ ಯೂಸ್ ಮಾಡ್ಕೋತೀವಿ. ಇದು ಜರ್ದೋಸಿ ಥ್ರೆಡ್ ಅಂತಲೂ ಹೇಳ್ತಾರೆ, ಅಥವಾ golden thread, silver thread, colour colour ಸಿಗುತ್ತೆ. ಇದನ್ನು ಟೈಮ್ ಮಾಡೋದಕ್ಕೆ ಯೂಸ್. ಟೈಮ್ ಅಂದರೆ ವೇಣೀಸ್ ಮಾಡ್ತಾರಲ್ಲ, ನೋಡಿದ್ದೀರಾ? ಇಲ್ಲಿ ರೋಸ್ ಪೆಟಲ್ಸ್ ವೇಣೀಸ್ ಮುಹೂರ್ತಮಲ್ಲಿ ಮಾಡಿಸ್ತಾರಲ್ಲ, ಸೊ ಅದಕ್ಕೆ ಟೈಮಿಗೆ ಯೂಸ್ ಮಾಡ್ತಾರೆ. ಇದರಲ್ಲೂ ಕೂಡ ನಾವು ಬೈಂಡಿಂಗ್ ಮಾಡ್ಕೋಬೋದು ಅದನ್ನು. ಇದು ಕಲರ್ಸು ಸ್ಪ್ರೇಸ್ ಕಲರ್ ನಾರ್ಮಲಾಗಿ ಇದು ಬ್ರ್ಯಾಂಡ್ ಬಂದು ಇದೆಲ್ಲ ಕಲರ್ಸ್ ಬೇಕು, ಅದು ಕಲರ್ ಸಿಗುತ್ತೆ. ಮೋಸ್ಟ್ ಆಫ್ the materials ನಿಮಗೆ ರಾಜ ಮಾರ್ಕೆಟಲ್ಲಿ ಸಿಗುತ್ತೆ. ಆ್ಯಕ್ಚುಲಿ ಇಲ್ಲಿ ಅಷ್ಟು ಅವೈಲೇಬಲ್ ಇಲ್ಲ ತುಮಕೂರಲ್ಲಿ. ಸೊ ಬ್ಯಾಂಗ್ಳೂರಲ್ಲಿ ರಾಜ ಮಾರ್ಕೆಟಲ್ಲಿ ಫಸ್ಟ್ ಫ್ಲೋರ್ ಅಥವಾ ಗ್ರೌಂಡ್ ಫ್ಲೋರಲ್ಲಿ ಸಿಗುತ್ತೆ ನಿಮಗೆ ಬೇಕು ಅಂದರೆ ಮೆಟೀರಿಯಲ್ಸ್. ಇದರ ಡಿಫ್ರೆಂಟ್ ಕಲರ್ಸ್ ನೋಡಿರ್ತೀರ ಅನ್ಸುತ್ತೆ ನೀವು. ಮುಹೂರ್ತಮ್ ಸ್ಯಾರಿ ಕಲರ್ಸ್ ಎಲ್ಲ ಕಸ್ಟಮೈಸ್ ಮಾಡಿರ್ತಾರಲ್ಲ, ಸೊ ಯಾವ ಕಲರ್ ಬೇಕಂದ್ರೆ ನೀವು ಯೂಸ್ ಮಾಡ್ಕೋಬೋದು. ಸೊ ಬೇಸಿಕಾಗಿ ಜಾಸ್ತಿ ಯೂಸ್ ಮಾಡೋದಂದ್ರೆ ಗೋಲ್ಡು, ಮೆಟಾಲಿಕ್ ಕಲರ್ಸು ಮತ್ತು ಪಿಂಕ್ ಜಾಸ್ತಿ ಯೂಸ್ ಮಾಡ್ತಾರೆ. ಅವ್ರು ಕಸ್ಟಮೈಸ್ ಏನಾದರೂ ಕೇಳಿದ್ರೆ ಅವ್ರು ಸ್ಯಾರಿ ಕಲರ್ಸ್ ಬೇಕಾದ್ರೆ ನೀವು ಸ್ಪ್ರೇ ಮಾಡ್ಬಿಟ್ಟು ಕೊಡ್ಬೋದು. ಇದೆಲ್ಲ ಜಾಸ್ತಿ ದಿಂಡು ಮಾಡ್ತಾರಲ್ಲ, ಸೊ ದಿಂಡು ಯೂಸ್ ಮಾಡ್ತಾರೆ, ಮಲ್ಲಿಗೆನಲ್ಲೂ ಮಾಡ್ತಾರೆ, ಮತ್ತು ನಂದಿ ಬಟ್ಟೆ ಕೇಳ್ತಾರೆ, ಸೊ ಅದಕ್ಕೂ ನಾವು ಸ್ಪ್ರೇ ಮಾಡಿ ಯೂಸ್ ಮಾಡ್ತೀವಿ. ಸೊ ಇಷ್ಟು ಮೆಟೀರಿಯಲ್ಸು. Then needles ಬೇಕು, ನೀಡಲ್ಸ್ ಮತ್ತು ಬೀಡ್ಸ್ ಬಂದು ಇದು ಅಷ್ಟೇ ಮಾಂತಿಕಾಗೆಲ್ಲ ಹಾಕಿರ್ತಾರೆ, ಇಲ್ಲಿ ಥ್ರೆಡ್ ವರ್ಕ್ ಬರುತ್ತಲ್ಲ, ಸೊ ಅದಕ್ಕೆ ಯೂಸ್ ಮಾಡ್ಕೋಬೋದು. ಇದು ನಾರ್ಮಲ್ ಸೈಜ್ ಇದು, ನಿಮ್ಗೆ ಬೇಕು ಅಂದರೆ ದೊಡ್ಡದು ಅಥವಾ ಚಿಕ್ಕ ಯೂಸ್ ಮಾಡ್ಕೋಬೋದು. ಹಿಯರಿಂಗ್ ಬುಕ್ಸ್, ಹಿಯರಿಂಗ್ ಮಾಡೋದಕ್ಕೆ ಹಿಯರಿಂಗ್ ಬುಕ್ಸ್ ಇದು ನಿಮಗೆ ಅವೈಲೇಬಲ್ ಸಿಗುತ್ತೆ ಮಾರ್ಕೆಟಲ್ಲಿ. ಮೆಟೀರಿಯಲ್ಸ್ ಏನಾದರೂ ಡೌಟ್ ಇದೆಯಾ? ಇಲ್ಲ ಅಲ್ವಾ? ಸೊ ಈ ಫ್ಲವರ್ಸ್ ನೇಮ್ಸ್ ಗೊತ್ತಾ? ಗೊತ್ತಿಲ್ವಾ? ಯಾರಿಗೂ ಗೊತ್ತಿಲ್ವಾ? ಆ್ಯಕ್ಚುಲಿ ಇದನ್ನ ಜಿಪ್ಸಿ ಅಂತ ಕರೀತಾರೆ, ಬೇಬಿ ಬ್ರೀತ್ ಅಂತ ಕರೀತಾರೆ ಅಥವಾ ಜಿಪ್ಸಿ ಅಂತ ಕರೀತಾರೆ. ಸೊ ಎರಡರಲ್ಲಿ ಯಾವುದಾದ್ರೂ ಯೂಸ್ ಮಾಡ್ಬೋದು. ಇದು ಲ್ಯಾವೆಂಡರ್ ಅಂತ, ಇದು ಆರ್ಕಿಡ್ ಫ್ಲವರ್ಸ್, ಗೊತ್ತಿರುತ್ತಲ್ಲ ಆರ್ಕಿಡ್ ಫ್ಲವರ್ಸ್. ಸೊ ಇದು ಮೇಯ್ನ್ ಆಗಿ ನಾವು ಬ್ರೋಚಸ್ ಮಾಡೋದಕ್ಕೆ ಈ ಫ್ಲವರ್ಸ್ನ ಯೂಸ್ ಮಾಡ್ಕೋತೀವಿ. ನೀವು ಬೇರೆ ಫ್ಲವರ್ಸ್ ಯಾವ್ದು ಬೇಕಾದ್ರೆ ಸಾವಂತಿಗೆ ಹೂ ಬರುತ್ತಲ್ಲ, ಕಲರ್ಸ್ ಕಲರ್ಸ್ ಬರುತ್ತೆ, ಸೊ ಅದನ್ನು ಯೂಸ್ ಮಾಡ್ಕೊಂಡು ಇದ್ರ ಜೊತೆಗೆ ಅದನ್ನು ಮಿಕ್ಸ್ ಮಾಡ್ಕೊಂಡು ಯಾವ ಫ್ಲವರ್ಸ್ ನಿಮ್ಗೆ ಅವೈಲೇಬಲ್ ಇರುತ್ತೆ ಅದನ್ನು ಯೂಸ್ ಮಾಡ್ಕೋಬೋದು. ಸೊ ಇದೆಲ್ಲ ಬಂದು ನಮಗೆ ಸೈಡ್ ಬಿಸ್ನೆಸ್ ಥರ ಮೇಕಪ್ ಆರ್ಟಿಸ್ಟ್ಗೆ. ಸೊ ಇದು ಯಾರಾದ್ರೂ ಕೇಳಿದ್ರೆ ಕಸ್ಟಮೈಸ್ ನಾವು ಅಪ್ರೋಚ್ ಮಾಡಬೇಕು ಅವ್ರಿಗೆ, ಈ ಥರ ಇರುತ್ತೆ ಮಾಡಿಸ್ಕೊಳ್ಳಿ ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ಅವ್ರಿಗೆ ಇಷ್ಟ ಇದ್ದರೆ ಮಾಡಿಸ್ಕೋತಾರೆ, ಬಟ್ ಕಲ್ತಿರ್ಬೇಕಷ್ಟೇ. ಯಾರಾದ್ರೂ ಕೇಳಿದಾಗ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ಬಾರ್ದು, ಸೊ ಕಲ್ತ್ಕೊಂಡಿರ್ಬೇಕು. ಫಾಸ್ಟ್ ಮಾಡ್ತಾ ಇರ್ಬೋದು.
ಸೊ ಈ ಫ್ಲವರ್ ಬಂದು ಜಿಪ್ಸಿ ಅಂತ ಇದಕ್ಕೆ ಹೆಸರು. ಆ್ಯಂಡ್ ಇದು ನೀವು ಇತ್ತೀಚೆಗೆ ನೋಡ್ಬೋದು, ಬ್ರೈಡಲ್ ಅಂತ ಬಂದರೆ ರಿಸೆಪ್ಷನ್ ಲುಕ್ ಮತ್ತು ಮುಹೂರ್ತಮ್ಗೆ ಕೂಡ ಒಬ್ಬೊಬ್ಬರು ಯೂಸ್ ಮಾಡ್ತಾರೆ ಜಿಪ್ಸಿನ. ಆ್ಯಂಡ್ ತುಂಬ ತುಂಬ ಇವಾಗ ಟ್ರೆಂಡಲ್ಲಿರೋದು ಈ ಫ್ಲವರು. ನಾವು ಎಲ್ಲ ಕಡೆ ನೋಡ್ಬೋದು. ನೀವು ಮೇಕ್ ಓವರ್ನ ನೋಡಿದಾಗ ನೀವು ಆಲ್ಮೋಸ್ಟ್ ಈ ಫ್ಲವರ್ನ ನೀವು ನೋಡೇ ನೋಡ್ತೀರಾ. ಆ್ಯಂಡ್ ಇದು ಬರೀ ಒಂದು ಬ್ರೈಡಲ್ ಅಂತಲೇ ಅಲ್ಲ, ಡೆಕೋರೇಟಿವ್ ಪರ್ಪಸ್ ಪ್ರತಿಯೊಂದಕ್ಕೂ ಯೂಸ್ ಆಗುತ್ತೆ. ಸೊ ಈ ಫ್ಲವರ್ನ ಯೂಸ್ ಮಾಡಿಕೊಂಡು ನಾವಿವತ್ತು ಬ್ರೋಚರ್ ಮತ್ತು ಮಾಂಟಿಕ, ಅದಾದಮೇಲೆ ನೆಕ್ಲೆಸ್ ಪ್ರತಿಯೊಂದೂ ಈ ಒಂದು ಹಲ್ದಿ ಫಂಕ್ಷನ್ಗೆಲ್ಲ ಬ್ರೈಡ್ಗೆಲ್ಲ ಯೂಸ್ ಮಾಡ್ತೀವಲ್ಲ, ಪ್ರತಿಯೊಂದೂ ಇದರಲ್ಲೇ ಮಾಡ್ಕೊಳ್ಬೋದು ಅಂತ ಇವತ್ತು ತೋರಿಸ್ಕೊಡ್ತಾರೆ. ಆ್ಯಂಡ್ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು ನಮಗಂತೂ ಕಲಿಬೇಕಾದ್ರೆ. ಆ್ಯಂಡ್ ಜಾಸ್ತಿ ಈ ಜಿಪ್ಸಿ ಮತ್ತು ಈ ಲ್ಯಾವೆಂಡರ್ ಫ್ಲವರ್ನ ಯೂಸ್ ಮಾಡಿ ಮಾಡುವಂಥದ್ದು.
ನಾರ್ಮಲ್ ಆಗಿ ಬ್ರೋಚಸ್ ಎಲ್ಲ
ಇದು ಇದು ಬ್ರೋಚಸ್ ಹಿಂದೆ. Hi, floral art. So ಇವತ್ತಿನ ಕ್ಲಾಸ್ ಬಂದು ಬ್ರೈಡಲ್ಗೆ ಮೇಯ್ನಾಗಿ ಮುಹೂರ್ತಮ್ಗೆ ಜಡೆಬಿಲ್ಲೆ, ದಿಂಡು ಅದನ್ನೆಲ್ಲ ಕಟ್ಟೋದು ಹೇಗೆ ಅಂತ ಹೇಳ್ಕೊಟ್ರು. ಆ್ಯಂಡ್ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಆ್ಯಂಡ್ ಈ ಥರ ಅಂತ ನನಗೆ ಗೊತ್ತಿರಲಿಲ್ಲ, ಈ ಪ್ರೊಸೆಸಲ್ಲಿ ಮಾಡಬೇಕು ಅಂತ. ತುಂಬ ಚೆನ್ನಾಗಿತ್ತು. ನೋಡಿ, ಈ ಥರ ರೋಸ್ ಪ್ರತಿಯೊಂದನ್ನು ಯೂಸ್ ಮಾಡಿಕೊಂಡು ಹೇಗೆ ಮಾಡೋದು ಅಂತ ನಾವು ಕಲ್ತ್ವಿ ಇವತ್ತು. ಹಾಂ, ಇವತ್ತು ದಿಂಡು ಕಟ್ಟಿದ್ದೀವಿ. ದಿಂಡು ಯಾರೆಲ್ಲ ಬೇಕು ದಿಂಡು ನನಗೆ ಆರ್ಡ್ರ್ ಮಾಡಿ. ಸೊ ಇವತ್ತು ನಾವು ದಿಂಡು ಕಟ್ಟಿದ್ದೀವಿ. ಸೊ ಇದು ನಾವು ಇದು ನಂದು. ಇದು ರಿಸೆಪ್ಷನ್ ಲುಕ್ಕಾ ಅಲ್ಲ, ಇದಕ್ಕೆ ಮೆಹಂದಿ ಅಲ್ವಾ, ಇದೆಲ್ಲ ಮೆಹಂದಿ ಅದಕ್ಕೆಲ್ಲ. ಇದೇನಿದು ನೆಕ್ಲೆಸ್, ಇದು ಏನದು wrist band with ring, finger ring. ಇದೆಲ್ಲ ಮುಹೂರ್ತಮ್ ಜಡೆಗೆ. ಎಷ್ಟು ಚೆನ್ನಾಗಿದೆ ಅಲ್ಲ, ಸಕ್ಕತ್ತಾಗಿ ಬಂದಿದೆ. ಯಾರಿಗೆಲ್ಲ ಬೇಕು ನಮಗೆ ಆರ್ಡ್ರ್ ಕೊಡಿ, ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ನಮಗೆ ಆರ್ಡ್ರ್ ಕೊಡಿ. ಅದು ಇಯರಿಂಗ್ಸ್. ಇನ್ನೂ ವೆರೈಟೀಸ್ ಮಾಡ್ಬೋದು. ಇದೆಲ್ಲ ಜಿಪ್ಸಿಲಿ ಮಾಡಿರೋದು, ವೈಟ್ ಜಿಪ್ಸಿ, ಲ್ಯಾವೆಂಡರು, ಇದು ಬ್ರೋಚ್, ಹೇರ್ ಬ್ರೋಚ್ ಅದು.
ಹೇರ್ ಬ್ರೋಚ್.
ಅದು ಮಾಂಟಿಕ, ಅದು ಇಯರಿಂಗ್ಸು. ಇದು ಈ ಥರ ಫಿಂಗರ್ಗೆ ಹಾಕಿ. ಸಖತ್ ಉದ್ದ ಹಿಂಡಿದ್ಯಲ್ಲಮ್ಮ.
ಅವಳು ಏನು ಹೇಳಿದ್ಲು ಗೊತ್ತಾ? ಸ್ಲ್ಯಾಂಟಾಗಿ ಬಗ್ಬೇಕು ಯಾವಾಗಲೂ, ಟೈಟಾಗಿರಬಾರ್ದು ಅಂತ ಹೇಳಿದ್ಲು. ಟೈಟಾಗಿ ಹಾಕ್ಬಾರ್ದಂತೆ.
ನಿನ್ನ ಕೈ ಅಳತೆಗೆ ಮಾಡಿ ಅಂದಿದ್ದವ್ರು.
ಹ್ಞೂ.
ಅದು ಉದುರೋಗಲ್ವಾ ರಿಂಗು? ಇನ್ನೂ ಮೇಲೆ ಬರ್ಬೇಕು ರಿಂಗ್.
ಸುಮ್ಮನೆ ಸದ್ಯಕ್ಕೆ ಹಾಕೊಂಡ್ರೆ.
ಈ ಥರ ಅಂದರೆ ಇದಿನ್ನೊಂದು ಸ್ವಲ್ಪ ಟೈಟ್.
ಇಲ್ಲ ಇಲ್ಲ, ಹಂಗಿರ್ಬಾರ್ದಂತೆ. ಹಿಂಗೆ ಆ ಕಡೆ ಈ ಕಡೆ ಆಡ್ಬೇಕಂತೆ, ಸ್ಲ್ಯಾಂಟಾಗಿ ಕೂರ್ಬೇಕಂತೆ ಹಿಂಗೆ.
ಹೌದಾ, ಎಷ್ಟು ಚೆನ್ನಾಗಿದೆ ನೋಡಿ.
ಹ್ಞೂ. ಅವಾಗ ಒಂಥರ ಶೇಪ್ ಚೆನ್ನಾಗಿ ಕಾಣಿಸುತ್ತೆ, ಸ್ಟ್ರೈಟ್ ಇರಬಾರ್ದು ಅಂತ.
ಇದರಲ್ಲಿ ಇನ್ನೂ ವೆರೈಟೀಸ್ ಇದೆ. ಈ ಥರದ್ರಲ್ಲಿ ಎಲೆನೂ ಕಟ್ಟಿ ಮಾಡ್ಬೋದು. ಅಂದರೆ ಯಾವ್ಯಾವ ಥರ ಬೇಕೋ ಆ ಥರ ಕಸ್ಟಮರ್ಸ್ಗೆ ಯಾವ ಥರ ಕಸ್ಟಮೈಸ್ ಆಗಿ ಬೇಕು ಅನ್ನೋ ಮೇಲೆ ಡಿಪೆಂಡಾಗಿ ಮಾಡೋದು. ಇದರಲ್ಲೂ ಅಷ್ಟೇ, ನಿಮ್ಗೆ ಯಾವ ಕಲರ್ಸ್ ಬೇಕು, ನಿಮ್ಮ ಸ್ಯಾರಿಯಲ್ಲಿ ಯಾವ ಕಲರ್ಸ್ ಇದೆ, ಯಾವ ಕಲರ್ ಬೇಕು ಅಂತ ನೀವು ಹೇಳಿದ್ರೆ ಆ ಕಲರಲ್ಲಿ ನಾವು ಸ್ಪ್ರೇ ಮಾಡಿಕೊಡ್ತೀವಿ. Gold, lavender, red, pink, green. ಅವಳಿಗಿಲ್ಲ, she's rascal. ನನ್ಗೆ ಈ ಥರದ್ದು ಇನ್ನೊಂದು ಐತೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ನಿಮ್ಮ ಭಾವ ರೂಮಲ್ಲಿ ಎತ್ತಿಕ್ಕವ್ರೆ ಕಿಟಕಿಯಿಂದ.
ಕೊಟ್ಟು.
A few moments later.
ಇನ್ನೊಂದ್ಸತಿ ಹೋಗು, ಇನ್ನೊಂದ್ಸತಿ ಹೋಗು. ಅಲ್ಲಿಗೆ ಹೋಗಿ ಧೈರ್ಯ ಇಲ್ಲ ಒಳಗೋಕೆ. ಹೋಗಿ ಎಗ್ ಬುರ್ಜಿ ಮಾಡಿ ನಾನು ಕಬಾಬ್ ಮಾಡ್ತೀನಿ. ನೆಕ್ಸ್ಟ್ ಡೇ ಊರಿಗೆ ಬಂದಿದ್ದೆ ನಾನು. ಊರಿಗೆ ಬಂದ ಮೇಲಿಂದ ನಾನು ಅಷ್ಟು ವ್ಲಾಗ್ಸ್ ಮಾಡಿರಲಿಲ್ಲ. ಸೊ ಅದಾದಮೇಲೆ ನಾನು ವಾಪಸ್ ತುಮಕೂರಿಗೆ ರಿಟರ್ನ್ ಆಗಬೇಕಾದ್ರೆ ಆವತ್ತಿನ ದಿವಸ ನಮಗೆ ಒಂದು ಜಾತ್ರೆ ಇತ್ತು ನಮ್ಮೂರಲ್ಲೇ. ಸೊ ಆ ಜಾತ್ರೆಗೆ ಹೋಗಿದ್ದೆ. ಸೊ ತುಂಬ ಚೆನ್ನಾಗಾಗುತ್ತೆ ಇಲ್ಲಿ ಜಾತ್ರೆ, ದೊಡ್ಡಹಳ್ಳಿ ಅಂತ. ಸೊ ಇಲ್ಲಿ ತುಂಬ ಜನ ಸೇರ್ತಾರೆ ಆ್ಯಂಡ್ ಎಲ್ಲೆಲ್ಲಿಂದನೂ ಬರ್ತಾರೆ. ಸೊ ಆ ಜಾತ್ರೆಯಲ್ಲಿ ಊಟ ಎಲ್ಲ ಇರುತ್ತೆ, ನಾನ್ ವೆಜ್ ವೆಜ್ ಎಲ್ಲ ಇರುತ್ತೆ. ಸೊ ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ನಾನು ಮತ್ತೆ ಊರಿಗೆ ಬಂದೆ. ಬಂದಾದಮೇಲೆ ಸ್ವಲ್ಪ ಹೊತ್ತು ಬಂದಾಗಲೇ ಒಂದು ಈವ್ನಿಂಗ್ ಆಗಿತ್ತು ನಾನು ಬಂದಾಗ. ಸೊ ಸ್ವಲ್ಪ TV ನೋಡಿಕೊಂಡು ಊಟ ಮಾಡ್ಕೊಂಡು ರಿಲ್ಯಾಕ್ಸ್ ಮಾಡಿಕೊಂಡೆ.
ಸೊ ಇವತ್ತು ಸಂಡೇ ಸ್ಪೆಷಲ್ ನಮ್ಮ ಮನೇಲಿ. ನಿಮ್ಗೆ ಆಲ್ರೆಡಿ ನಾನು ವ್ಲಾಗ್ಸ್ ನೋಡ್ತಾ ಇದ್ದರೆ ಗೊತ್ತಿರುತ್ತೆ. ನಾವಿಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ವಿ. ಚಿಕನ್ ತಂದಿದ್ರು. ಸೊ ಬಿರಿಯಾನಿ ನಮ್ಮನೇಲಿ ಸಂಡೇ ಅಂದರೆ ಆಲ್ಮೋಸ್ಟ್ ಬಿರಿಯಾನಿ ಇದ್ದೇ ಇರುತ್ತೆ. Because ನಮ್ಮನೇಲಿ ನಮ್ಮ ಮಾವ, ನಮ್ಮತ್ತೆ ಎಲ್ಲರಿಗೂ ಜಾಸ್ತಿ ಬಿರಿಯಾನಿ ಅಂದರೆ ತುಂಬ ಇಷ್ಟ. ಅದು ಅಮ್ಮ ಮಾಡೋದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಅವ್ರು ನಮ್ಗೆ ಹೇಳ್ಕೊಟ್ಟಿರೋದನ್ನ ನಾವು ಹಾಗೇ ಮಾಡ್ತಾಯಿದ್ದೀವಿ. ಸೊ ಎಲ್ಲ ಹೆಚ್ಚಿ ರೆಡಿ ಮಾಡಿ ಕೊಡ್ತಾಯಿದ್ಲು ನವ್ಯ, ನಾನಲ್ಲೆಲ್ಲ ರೆಡಿ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಸೊ ನಾವು ಬಿರಿಯಾನಿ ಜೊತೆಗೆ ಒಂದು ಸ್ವಲ್ಪ ಗೊಜ್ಜು ಅದು ಏನಾದರೂ ಒಂದು ಮಾಡ್ಕೊತೀವಿ. ಸೊ ಇವತ್ತು ನಾವು ಚಿಲ್ಲಿ ಮಾಡಿದ್ವಿ. ತುಂಬ ಟೇಸ್ಟಿಯಾಗಿ ಬಂದಿತ್ತು ನಿಜವಾಗ್ಲೂ. ನಂಗೆ ಈಗಲೂ ಬಾಯಲ್ಲಿ ನೀರು ಸುರಿತಾ ಇದೆ, ಹಾಗೆ ಅಷ್ಟು ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇದು ಬಂದು garlic chicken, garlic pepper chicken ಅಂತ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಇದೂ ರೆಸಿಪಿ ಮಾಡಿ ತೋರಿಸ್ತೀನಿ. ಆ್ಯಂಡ್ ಇದು ಬಿರಿಯಾನಿ. ಸೊ ನೋಡಿ, ಈ ಥರ ಪ್ಲೇಟಿಂಗ್ ಮಾಡ್ಕೊಂಡಿದ್ವಿ. ಬಿರಿಯಾನಿ ಆ್ಯಂಡ್ ಗಾರ್ಲಿಕ್ ಚಿಕನ್, ಅದೇ ಗಾರ್ಲಿಕ್ ಪೆಪ್ಪರ್ ಚಿಕನ್ ಆ್ಯಂಡ್ ಇದು ಗ್ರೀನ್ ಚಿಲ್ಲಿ ಎಲ್ಲ ಚೆನ್ನಾಗಿತ್ತು. ತುಂಬ ಯಮ್ಮಿಯಾಗಿರುತ್ತೆ ನಮಗೆ ಸಂಡೇ ಹೊತ್ತು. ಅದಾದಮೇಲೆ ಸ್ವಲ್ಪ ಮೂವಿ ನೋಡ್ತಾಯಿದ್ವಿ ನಾನು ಹಸ್ಬೆಂಡ್, ಯಾವ್ದಾದ್ರು ಗೋಸ್ಟ್ ಮೂವಿ ಹಾಕೊಂಡು ನೋಡೋಣ ಅಂತ. ಅದಾದಮೇಲೆ ನೈಟು ಅದೇ ರೈಸ್ ಮಾಡ್ಕೊಂಡಿದ್ವಿ, ಅದೇ ಗೊಜ್ಜಿತ್ತು ನಮ್ಮನೇಲಿ. ನಾವು ಗೊಜ್ಜು ಮಾಡಿಬಿಟ್ರೆ ಅದು ನೈಟಿಗೂ ಆಗುತ್ತೆ, ಆ ಥರ ನಾವು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ಮಾಡ್ಕೊತೀವಿ. ಅದಾದಮೇಲೆ ನೆಕ್ಸ್ಟ್ ಡೇ ಮತ್ತೆ ಕ್ಲಾಸು. ಇಲ್ಲಿ ನಮಗೆ ಮ್ಯಾಮು ಡೆಮೋ ತೋರಿಸ್ತಾಯಿದ್ರು ಹೇರ್ ಸ್ಟೈಲ್ದೆಲ್ಲ. ಯಾಕಂದರೆ ನಮಗೆ ನಮ್ಮ ಹೇರ್ಸ್ ಮೇಲೆ ಇಷ್ಟು ದಿವಸ ನಾವು ಡಮ್ಮಿ ಮೇಲೆ ಮಾಡ್ತಾಯಿದ್ವಿ ಹೇರ್ ಸ್ಟೈಲ್ಸ್ ಎಲ್ಲ. ಈಗ ನಾವು ಎಲ್ಲ ನಮಗೆ ಪಾರ್ಟ್ನರ್ಸ್ ಇರ್ತಾರಲ್ಲ, ನಾವೊಬ್ಬರ ಮೇಲೆ, ಇನ್ನು ಅವ್ರು ನಮಗೆ, ಆ ಥರ ಹೇರ್ ಸ್ಟೈಲ್ಸ್ನ ಮಾಡ್ಕೊತಾ ಇದ್ವಿ. Because ಯಾಕಂದರೆ ನಮಗೆ ಪ್ರಾಕ್ಟೀಸ್ ಆಗಲಿ ಅಂತ. Because ಬರೀ ಡಮ್ಮಿ ಮೇಲೆ ಮಾಡಿದ್ರೆ ಲೈಕ್ ಕ್ಲೈಂಟ್ಸ್ನ ಹ್ಯಾಂಡಲ್ ಮಾಡೋದನ್ನ ನಾವು ಕಲಿಯಲ್ಲ. ಸೊ ನಾವು ಕ್ಲೈಂಟ್ಸ್ನ ಹೇಗೆ ಹ್ಯಾಂಡಲ್ ಮಾಡ್ತೀವಿ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬರೀ ನಾವು ಡಮ್ಮಿ ಅಂದರೆ ಅದು ನಾವು ಅದೊಂದು ಜಸ್ಟ್ ಒಂದು ಗೊಂಬೆ. ಸೊ ಇವತ್ತು ನಾನು ಈ ಥರ ಹೇರ್ ಸ್ಟೈಲ್ ಮಾಡಿದ್ದೆ ನನ್ನ ಪಾರ್ಟ್ನರ್ಗೆ, ಹೇಗಿತ್ತು ಅಂತ ಹೇಳಿ. ಆ್ಯಂಡ್ ಈ ವ್ಲಾಗ್ ನಿಮಗೆಲ್ಲರಿಗೂ ಖಂಡಿತ ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಒಳ್ಳೆ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Until then, take care, bye bye, see you friends.